ಅದು ಸರ್ಕಾರದಿಂದಲ್ಲ, ಜನರಿಂದ ಮಹಾತ್ಮ ಅಂತೇಳಿ ಕರ್ಸ್ಕೊಂಡವ್ರು ಯಾರು? ಮಹಾತ್ಮ ಜ್ಯೋತಿರಾವ್ ಫುಲೆ ಅಂತಕ್ಕಂಥದ್ದು. ಆವಾಗ ಭಾರತ ಯಾರು? ಅವ್ರು ಹುಟ್ಟಿದ್ದು ಏಪ್ರಿಲ್ ಹನ್ನೊಂದು ಹದಿನೆಂಟು ನೂರ ಇಪ್ಪತ್ತೇಳು. ಅದು ನಮ್ಮ ಭಾರತ ಅಲ್ಲ. ಅವ್ರು ಹುಟ್ಟಿದಂಥ ಕಾಲ ಐತಲ್ಲ, ಅದು ನಮ್ಮ ಭಾರತ ಅಲ್ಲ. ಯಾರ ಭಾರತ ಅದು? ಬ್ರಿಟಿಷ್ ಭಾರತ ಅಂತ. ಬ್ರಿಟಿಷರೇ ಇದ್ರು, ಬ್ರಿಟಿಷ್ ಭಾರತ ಆಗಿತ್ತು. ಮತ್ತೆ ನಿಮ್ಮ ತಲೆ ಒಳಗೆ ಒಂದು ಆಲೋಚನೆ ಐತಿ, ಬ್ರಿಟಿಷರು ನಮ್ಮ ದೇಶವನ್ನು ಕೊಳ್ಳೆ ಹೊಡೆದ್ರು, ಕೆಂಪು ಮುಖದವರು, ಕೆಂಪು ಕೋತಿಗಳು, ಹಾ ಬ್ರಿಟಿಷರು ನಮ್ಮ ಸ್ವಾತಂತ್ರ್ಯವನ್ನು ಅಪಹರಣ ಮಾಡಿದ್ರು, ನಮ್ಮದೆಲ್ಲ ಕಸ್ಕೊಂಡ್ರು, ಎಲ್ಲ ಲೂಟಿ ಮಾಡ್ಕೊಂಡು ಹೋದ್ರು ಅಂತ ಅನ್ನೋದು ಐತಿ. ಆ ರೀತಿ ನಮಗೆ ಪಾಠ ಮಾಡ್ಯಾರ ಮಾಡ್ಯಾರ ಆ ರೀತಿ ಪಾಠ ಮಾಡ್ಕೊತ ಬಂದಾರ ನಮಗೆ, ಅದು ನಮ್ಮ ತಲೆ ಒಳಗೆ ತುಂಬೈತಿ. ಆದ್ರೆ ಬ್ರಿಟಿಷರು ನಮಗೆ ಕಲಿಸಿದ್ ನಮ್ಮ ಸಂಪತ್ತು ತಗೊಂಡು ಹೋದ್ರ ಅಷ್ಟ. ನಮ್ಮಲ್ಲಿ ಗುಲಾಮಗಿರಿ ತುಂಬಿತ್ತಲ್ಲ, ಆ ಗುಲಾಮಗಿರಿಯಿಂದ ನಮ್ಮನ್ನ ಮುಕ್ತಗೊಳಿಸಿದ್ರು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡು. ಬ್ರಿಟಿಷರು ಮಾಡಿದಂಥ ಕೆಲಸ ಸಾಮಾನ್ಯ ಕೆಲಸ ಅಲ್ಲ. ಬ್ರಿಟಿಷ್ ಬರೋದ್ರಿಂದ ನಮ್ಮ ಭಾರತ ಹೆಂಗಿತ್ತು? ಅತ್ಯಂತ ಜಾತಿನಿಷ್ಠವಾದಂಥ ಭಾರತ ಆಗಿತ್ತು. ಲಿಂಗ ವ್ಯವಸ್ಥೆಯಿಂದ ಅತ್ಯಂತ ಕನಿಷ್ಠವಾದಂಥ ಭಾರತ ಆಗಿತ್ತು. ಸತಿ ಸಹಗಮನ ಪದ್ಧತಿ ಪದ್ಧತಿ ಗೊತ್ತೈತಿ ನಿಮಗೆ. ಈತ ಓದ್ತಿರ್ತಾರೆ, ಜ್ಯೋತಿರಾವ್ ಫುಲೆ ಕಂದಿಲ್ ಹಚ್ಕೊಂಡು ದೀಪ ಹಚ್ಕೊಂಡು ಮನೆಯೊಳಗೆ ಓದ್ತಿರ್ತಾರೆ. ಓದೋದನ್ನ ಅವ್ರು ತಮ್ಮ ಮನೆಯಿಂದ ನೋಡ್ತಾರೆ. ಈ ಹುಡುಗ ಶಾಲೆ ಬಿಟ್ಟರೆ ಇಷ್ಟು ಅಭ್ಯಾಸದ ಮೇಲೆ ಆಸಕ್ತಿ ಐತಲ್ಲ, ಓದ್ತಾನಲ್ಲ, ಮತ್ತು ಆ ತಂದೆ ಯಾಕೆ ಶಾಲೆ ಬಿಡಿಸಾನ ಅಂತೇಳಿ ಅವ್ರಿಬ್ರು ಕೂಡಿ ಮನೆಗೆ ಬರ್ತಾರೆ. ಯಾಕೆ ಶಾಲೆ ಬಿಡಿಸಿದಿ ಅಂತ ಹೇಳಿದಾಗ, ಶಾಲೆ ಬಿಡಿಸ್ಬೇಡ ಹಾಕು ಅಂತಂದಾಗ ಅವಾಗ ಅರಿವು ಆಗ್ತೈತಿ ಗೋವಿಂದರಾವ್, ಇಲ್ಲ ಯಾರು ಉಡಾಳ ಆಗೋದಿಲ್ಲ, ಶಿಕ್ಷಣ ಪಡ್ಕೊಂಡ್ರೆ ಬುದ್ಧಿವಂತರಾಗ್ತಾರ, ಸಮಾಜವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ತಾರ, ಶಾಲೆಗೆ ಹಾಕು ಅಂತಂದಾಗ ಏನ್ ಮಾಡ್ತಾರೆ, ಮತ್ತೆ ಶಾಲೆಗೆ ಹಾಕ್ತಾರೆ. ನಾಲ್ಕು ವರ್ಷ ಇದೇ ಶಾಲೆಗೆ ಯಾರು? ಜ್ಯೋತಿರಾವ್ ಫುಲೆ ಅವರು. ಅಂದ್ರೆ ಶೂದ್ರರ ಪರವಾಗಿ ಕೆಲಸ ಮಾಡೋರು ಯಾರು ಅರ್ಥ ಮಾಡ್ಕೊಳ್ರಿ. ಒಬ್ಬ ಶೂದ್ರ ಹುಡುಗನ ಶಾಲೆ ಬಿಡಿಸೋರು ಯಾರು? ಶಾಲೆಗೆ ಹೋಗ್ಬಾರ್ದ ಕಿವಿ ಹಿಂಡಿದವ್ರು ಯಾರು? ಕಿವಿ ಚುಚ್ಚಿದವ್ರು ಯಾರು? ಆಮೇಲೆ ಶಾಲೆಗೆ ಸೇರ್ಸಪ್ಪ ಅಂತ ಹೇಳಿದವ್ರು ಯಾರು? ಇದು ನಮಗೆ ಅರಿವಿಗೆ ಬರುವುದಿಲ್ಲ. ಯಾಕಂದ್ರೆ ನಾವು ಒಪ್ಪ ನಮ್ಮ ರಕ್ತಗತ ಆಗಿಬಿಟ್ಟೈತಿ. ನಾವು ಕನಿಷ್ಠರು, ಅವ್ರು ಶ್ರೇಷ್ಠರು, ನಾವು ಕೆಳಗಿನವರು, ಅವ್ರ ಮೇಲಿನವರು. ಅರಿವು ಬರ್ಬೇಕು ನಮಗೆ. ಅರಿವೇ ನಿಜವಾದ ಶಿಕ್ಷಣ. ನೀವು ಕಂಠಪಾಠ ಮಾಡಿ ಗಾಯನ ಮಾಡಿ ಬರೆಯೋದಲ್ಲ.